Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನನ್ನ ತಂಗಿ ಫಿಶ್ ಫ್ರೈ ಮತ್ತು ಸಾಂಬಾರನ್ನ ಮಾಡ್ತಾ ಇದ್ದಾಳೆ. ಬೆಳ ಬೆಳಿಗ್ಗೆನೇ ಟಿಫನ್ ಏನು ಮಾಡಿಲ್ಲ, ಇದನ್ನೇ ಮಾಡ್ತಾ ಇದ್ದಾಳೆ. ತಿಂದವರೆಲ್ಲ ಹೇಳೋರು ಚೆನ್ನಾಗಿ ಮಾಡ್ತಾಳೆ ತವಾ ಫ್ರೈನ ಅಂತ ಅಂದ್ಬಿಟ್ಟು. ನಾನು ಯಾವತ್ತೂ ತಿಂದಿರಲಿಲ್ಲ, ಹಾಗಾಗಿ ಇವತ್ತು ಮಾಡ್ತಾ ಇದ್ದಾಳೆ. ಮಟನ್ ಮಾಡೋಣ, ಚಿಕನ್ ಮಾಡೋಣ, ಫಿಶ್ ಮಾಡೋಣ ಅಂತ ಅಂದ್ಲು. ಫಿಶ್ನೇ ಮಾಡೋ ತವಾ ಫ್ರೈನ ಹೆಂಗೆ ಮಾಡ್ತೀವಿ ನೋಡೋಣ ಅಂತ ಅಂದ್ಬಿಟ್ಟು ಅಂದೆ. ಹಾಗಾಗಿ ತರಿಸ್ಬಿಟ್ಟು ಮಾಡ್ತಾ ಇದ್ದಾಳೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ನನ್ನ ತಂಗಿ ಬೆಳ ಬೆಳಗ್ಗೆನೆ ತವಾ ಫ್ರೈ ಮತ್ತು ಮೀನು ಸಾಂಬಾರು ಮಾಡ್ತಾ ಇದ್ದಾಳೆ.
ಫಿಶ್ ಸಾಂಬಾರ್.
ಸ್ವಲ್ಪ ಏನು ಗೊತ್ತಾ, ಮೀನು ಸಾಂಬಾರ್ಗೆ ಮೀನನ್ನ ಫಸ್ಟೇ ಮತ್ತು ಉಪ್ಪು ಹುಳಿ ಇದರಲ್ಲಿ ನೆನಾಕ್ಬೇಕಾಗಿತ್ತು, ನಿಜ ಹಿಡಿತಾ ಇತ್ತು.
ನಾನು ನಾನು
ಹಾಗೇನೆ ಮಾಡೋದು, ಉಪ್ಪು ಹುಳಿ ಚೆನ್ನಾಗಿ ಹಿಡಿಯೋದು ಮೀನಿಗೆ.
ಹುಣ್ಸೆಹಣ್ಣು ಹುಳಿಲಿ ನೆನಾಕ್ಬಿಡ್ತೀಯಾ?
ಹ್ಞೂ ಫಸ್ಟ್ ನೆನಾಕ್ತೀನಿ, ಉಪ್ಪು
ನಾನು ಹಾಕಲ್ಲ.
ಆ ಕೊಡು.
ಚೆನ್ನಾಗಿ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು.
ಅಮ್ಮ ಕೊಡಮ್ಮ, ಅಮ್ಮ ಕೊಡು.
ಘಾಟು.
ಕಟ್ಟೆ ಮಾಡಿ.
ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಆಯಿತು, ಊಟ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದೀವಿ. ನಿಮ್ಮ ಯಜಮಾನ್ರು ಬರಲ್ವಂತ ಊಟಕ್ಕೆ? ನನ್ನ ಮೈದು
ಅವ್ರಿಗೆ ಬಾಡಿಗೆ ಸಿಕ್ತು, ಹೋದ್ರು, ಬಾ ಬರ್ತಾರೆ ಆಮೇಲೆ. ನೀನು ನಿನ್ ಮೈದು ಇಬ್ರು ಒಂದೇ, ಹೇಳಿದ ಮತ್ತೆ ಯಾರು ಕೇಳಲ್ಲ.
ಅಯ್ಯೋ, ನೀನು ಹೊಸಿ ಕೇಳಲ್ಲ ಕಣ್ತವ. ಪಾಪ ನನ್ನ ಮೈದ ಆಟ ಹೊಡೆದು ಹೊಡೆದು ಕಷ್ಟಪಟ್ಟು ದುಡ್ಡು ದುಡ್ದು ದುಡ್ಡು ಮಾತ್ರ ಬೇಕಷ್ಟೇ, ದುಡ್ಡು ದುಡ್ಡು ತಗೊಬಂದು ಕೊಡಬೇಕು.
ಜೀವನ ಮಾಡಕ್ಕೆ ಬೆಂಗಳೂರು ಬೆಂಗಳೂರು ಹೆಂಗಲ್ಲ, ಜೀವನ ಮಾಡಕ್ ಬೇಕೇ ಬೇಕು.
ಏಯ್, ಬಟ್ಟೆ ಎಲ್ಲ ಕಿತ್ತಾಕ್ಬೇಡ, ತಗೋ ಇಲ್ಲೆಲ್ಲ ಹಾಕೋ. ಪಾಪ ಎಷ್ಟು ಕಷ್ಟಪಟ್ಟು ಆಟ ಹೊಡೆದು ದುಡ್ಡು ಮಾತ್ರ.
ನಾನ್ ಕಷ್ಟ ಬೀಳ್ತಾ ಇಲ್ಲ
ದುಡ್ಡು ಎಷ್ಟು ದುಡ್ದೆ ಇವತ್ತು, ಎಷ್ಟು ಕೊಡ್ತೀಯಾ
ಅಂದ್ರೆ ನಾನ್ ಕಷ್ಟ ಬೀಳಲ್ಲ, ಮಕ್ಳು
ಅಂದ್ರೆ? ಇವಾಗೆಲ್ಲ ಈಗೊಂದು ಆರು ತಿಂಗಳಿಂದ ಹೋಯ್ತಿದ್ಯಾ ಕೆಲ್ಸಕ್ಕೆ?
ಆರ್ ತಿಂಗಳಲ್ಲ ವರ್ಷ ಆಯ್ತು, ಇನ್ ಎರಡು ತಿಂಗಳು ಕಳೆದ್ರೆ ಒಂದ್ ವರ್ಷ
ಹ್ಞೂ, ಇವ್ನು ಕಟ್ಕೊಂಡು ಬಂದಾಗ್ಲಿಂದ ನನ್ನ ಮೈದ ಕಷ್ಟಪಡೋದೇ ಆಗೈತಲ್ಲ, ದುಡಿಯೋದೇ ಆಗೈತಲ್ಲ.
ದುಡಿಲೇಬೇಕು. ಅಂದ್ರೆ ನಮ್ಮ ಭಾವ ದುಡ್ದೇ ಇಲ್ಲ, ನಮ್ಮ ಭಾವ ರಾಜ್ನಂಗಿದ್ರು ಶೋರೂಮ್ ನೋಡ್ಕೊಂಡು ಹೊಸ ಮಾಡಿಸ್ಬಿಟ್ಟು ನಮ್ಮ ಭಾವನ್ನ ಆ ಮಟ್ಟ ಮಾಡಿಕ್ಕಿದೀಯ, ಹೊಟ್ಟೆ ಉರಿತದೆ.
ಅಯ್ಯೋ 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 ಬಾ,
ರಾಜ್ನಂಗೆ ಬಟ್ಟೆ ಹಾಕೊಂಡು ಬೈಕ್ ತಗೊಂಡು ಗತ್ತಾಗ ಹೋಗೋದು ಚರಕೊಂಡಕ್ಕೆ, ಈ ಚಡ್ಡಿ ಹಾಕೊಂಡು ಟೀ ಶರ್ಟ್ ಹಾಕೊಂಡು, ಅಲ್ಲ ಅವಮಾನ ಅಲ್ಲ, ಟೀ ಚಡ್ಡಿ ಹಾಕೊಂಡು ಟೀ ಶರ್ಟ್ ಹಾಕೊಂಡು ಹೊಳ್ತಕ್ ಹೋಗಿ ಮಾಡಿದೀಯ.
ಅದ್ ಮಾಡಿರೋ ಅವಮಾನ ಅಲ್ಲ ಬಾ, ಅದೇನು ಅವಮಾನ ಅಲ್ಲ. ಹಿರೋ ಜಮೀನೆಲ್ಲ ಹಾಳು ಮಾಡಕೈತದ.
ನಮ್ಮ ಬಾವು ಹೊಸ ಮಾಡ್ಕೊಟ್ಬಿಟ್ಟು ನಾನು ನೋಡ್ಕೊತೀನಿ ಮಾಡ್ರಿ.
ಅದೇ ಪರ್ಮನೆಂಟು, ಶೋರೂಮ್ ಗಿರೂಮ್ ಯಾವ ಪರ್ಮನೆಂಟ್ ಇಲ್ಲ, ಹೊಲ ಜಮೀನೇ ಪರ್ಮನೆಂಟು. ಅವೆಲ್ಲ ನಾ ಎಲ್ಲನ ಆಳ್ಬಿಡೋರು ಮಾಡ್ಲಿಲ್ಲ ಅನ್ನೋದು.
ನಾನು ಹೇಳಲ್ಲ ಆಟ ಬಿಡು, ಒಂದ್ ಅಂಗಡಿ ಗಿಂಗಡಿ ಹಾಕೊಳ್ಳೋಣ ಅಂದ್ರೆ ಕೇಳಲ್ವಲ್ಲ ನಿನ್ ಮೈದು.
ಪಾಪ ಒಂದು ಹ್ಯಾಬಿಟ್ಸ್ ಇಲ್ಲ ಏನಿಲ್ಲ ನನ್ನ ಮೈದುಗೆ. ಕಷ್ಟಪಟ್ಟು ದುಡಿಯೋದು, ಇವಳು ಚೆನ್ನಾಗಿ ದುಡ್ಡು ತಗೊಂಡ್ ಕೊಡೋದು. ಪಾಪ ಖರ್ಚಿಗೂ ದುಡ್ಡು ಇಟ್ಕೊಳಕ್ಕಲ್ಲ ಅದು.
ಎಲ್ಲ ತಂದ್ಕೊಡ್ಲೇಬೇಕು ಬಿಡು, ಮದ್ವೆ ಅಂತ ಆದ್ಮೇಲೆ ಕಟ್ಕೊಂಡ್ಮೇಲೆ ಎಲ್ಲ ಕೊಡ್ಲೇಬೇಕು,
ಲವ್ ಮ್ಯಾರೇಜ್ ಲವ್ ಮ್ಯಾರೇಜ್ ಮಾಡ್ಕೊಂಬಂದ್ಬಿಟ್ಟಿದಾರಲ್ವಾ ಪಾಪ, ಇನ್ನೇನು ಮಾಡೋದು?
ಕೊಡ್ಲೇಬೇಕು.
ಯಾಕೆ ಸುಳ್ಳು ಹೇಳಿ ಅವತ್ತು?
ಜೀವನ
ಇಷ್ಟಪಟ್ಬಿಟ್ಟು ಮದುವೆ ಮಾಡ್ಕೊಂಡ್ ಬಂದವ್ರೆ, ಇನ್ನ ಹೇಳಿದ ಮಾತು ಕೇಳಿಲ್ಲ ಅಂತಂದ್ರೆ ಎಲ್ಲಿ ಉಳಿಸ್ತೀಯ ಪಾಪ ಇನ್ನ ಹುಡುಗನ.
ದುಡಿಲೇ.
ಬೇಕು ಬಿಡಲ್ಲ.
ನಿನ್ ಹೊಟ್ಟೆ ಇಪ್ಪತ್ತೈದು ಕೆ ಜಿನ ಎಪ್ಪತ್ತು ಕೆ ಜಿ ಎಪ್ಪತ್ತೈದು ಕೆ ಜಿ ಮಾಡೋನೆ ನನ್ನ ಮೈದ ಅಂತ ಅಂದ್ರೆ ಇನ್ನೇನು?
ಅವನು ನೀನು ಒಂದೇ ತರ ಹೇಳ್ಬೇಡಿ, ಸುಮ್ಮನೆ. ಅಲೋ.
ಇಪ್ಪತ್ತೈದು ಕೆ ಜಿ ಇದ್ದಿದ್ ಬಾಡಿನ ಎಪ್ಪತ್ತೈದು ಕೆ ಜಿ ಮಾಡೋನೆ ಅಂತಂದ್ರೆ ಪಾಪ ಅವ್ನು ಎಷ್ಟು ಬೆವರು ಸುರಿಸಿರ್ಬೇಕು.
ಹಾ ಇಲ್ಲ,
ಅಲ್ಲಿ ಚಿಕ್ಕಿದೆ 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 ನನಗೆ ಇದು ಚಿಕ್ಕ ನೀರು ಸ್ವಲ್ಪ.
ಸುಮ್ಮನೆ ಇರ್ರಪ್ಪ ಇಬ್ರು. ಸರಿ ಮಾಡ್ತಾ ಊಟ ಮಾಡ್ತಾ ಇದೀವಿ, ಮಾಡ್ತೀನಿ ಸುಮ್ಮ.
ತೊಳಿತೀನಮ್ಮ,
ಹ್ಮ್
ಹ್ಞೂ ಸಾಕು ಬಿಡು.
ಚಿಕ್ಕ ನೀರು. ಆ
ಇನ್ನೇನಿಲ್ಲ, ಕಲ್ಸೋಗೈತೆ.
ಯಾರೋ ಒಬ್ರು ಕಮೆಂಟ್ ಮಾಡಿದ್ರು ಇಷ್ಟೊಂದೆಲ್ಲ ತಿಂತೀರಾ ಅಂತ ಅಂದ್ಬಿಟ್ಟು. ಮೀನು ನೆನೆ ಆಂಟಿ ಸಾ ಕೋಳಿ ಸಾಂಬಾರು
ಹಾಂ ಸರಿ ಮಾಡ್ತೀನಿ ಇರು.
ನಂಗೆ
ಗೊತ್ತಿಲ್ಲ,
ನಿಂದ ಹೋದ.
ನಂಗೆ ಕರೆಕ್ಟ್. ಅಪ್ಪಗೆ
ಅಪ್ಪಂಗಿಲ್ಲ.
ಅಮ್ಮ
ಒಂದು ಸ್ವಲ್ಪ ಗಟ್ಟಿ ಮಾಡ್ಬೇಕು ಸಾರ.
ನಂಗೆ ಮೀನು ಸಾರು ಗಟ್ಟಿದ್ರಾಗಲ್ಲ,
ಹ್ಞೂ ಮೀನು ಸಾಂಬಾರು ಗಟ್ಟಿ ಅಂತಂದರೆ ತೆಳ್ಳಗಿದ್ರೆ ಏನು ಚಂದ.
ರುಚಿ ಇಲ್ವಾ?
ಇಲ್ಲ ಅಪ್ಪಲ್ಲ.
ಕಲ್ಸೋಯ್ತು ಮೀನು.
ಅಮ್ಮ ರಿಮೋಟ್ ಹೋಗ್ತಾ
ಎರಡು
ಯಪ್ಪ, ಈ ಗಲಾಟೆಲಿ ಟಿವಿ.
ಪಕ್ಕದ ಮನೆ ಕೋಳಿ ಬಂದೆ,
ಏ ಸೈಡ್ ಹೋಗಮ್ಮ,
ಪಕ್ಕದ ಮನೆ ಕೋಳಿ ಬಂದೆ.
ಮಾತ್ರ ತಗೊಂಡ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಮೂರುವರೆ ಆಗಿದೆ. ಒಂದು ವಿಡಿಯೋ ಇತ್ತು, ರೀಲ್ಸು ಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಟೆರೇಸ್ ಮೇಲೆ ಬಂದಿದ್ದು. ಸೊ ಇವಾಗ ನೋಡಿ ಅಲ್ಲಿ ಮಂತ್ರಿ ಮಾಲು, ಸಾರಿ ಓರಿಯನ್ ಮಾಲು ಇಲ್ಲಿವರೆಗೂ ಕಾಣಿಸ್ತೈತೆ. ನಾವು ಬಸ್ಸಲ್ಲಿ ಹೋಗೋದಾದ್ರೆ ತುಂಬ ದೂರ ಅಂತ ಅನ್ಸುತ್ತೆ. ದೂರದ ಬೆಟ್ಟ ಬರೀ ನುಣ್ಣಗೆ ಅಂತಾರಲ್ಲ ಹಂಗೆ ಇಲ್ಲೇ ಐತೆ ನಂಗೆ ಕಾಣಿಸುತ್ತೆ, ಆದರೆ ತುಂಬ ದೂರ. ಇವಾಗ ರೀಲ್ಸ್ ಎಲ್ಲ ಮಾಡಿದಾಯ್ತು. ಎಲ್ಲಾದರೂ ಹೊರಗಡೆ ಹೋಗ್ಬಿಟ್ಟು ಸುತ್ತಾಡ್ಕೊಂಡ್ಬರ್ತೀವಿ.
ನಾನು
ಎಲ್ಲಿ ಹೋಗಕ್ಕಾಗುತ್ತೆ? ಲಗ್ಗೆರೆಗೆ ಹೋಗ್ಬೇಕಷ್ಟೇ. ಇಷ್ಟೊತ್ತಿನಲ್ಲಿ ಇನ್ನೆಲ್ಲ ಹೋಗ್ತಾರೆ.
ಆಂಟಿ ಬಂದಿದ್ರೆ ಎಲ್ಲರೂ ಹೋಗ್ಬೋದಿತ್ತು. ಏ ನೀರು ಹಾಕ್ಬಿಡು.
ಹಿಡ್ಕಮ್ಮ, ಹಿಡ್ಕ ಮಗಳ, ಹಿಂಗೆ ಹಿಂಗೆ ಹಿಡ್ಕೊ. ಬಕೆಟ್ ತರ್ನಿಲ್ಲ ನಾನು.
ನಾನು ಹಿಂಗಾಯ್ತಿದೆ.
ಇಡಿ.
ಟೀ ಇಟ್ಕೊಂಡು ಕುಡಿತಾ ಇದೀವಿ. ಹುಷಾರ ಕೊಡು, ತಲೆ ಮೇಲೆ ಬೀಳ್ಸಿಯ. ಕಾಫಿ ಕುಡಿಬಾರ್ದು, ಎದ್ ಕುಡಿ.
ಸಂದೀಪು ಚೆನ್ನಾಗಿಲ್ಲ ಕಾಫಿ ಕೊಡ್ಬೇಡ ಅವಳಿಗೆ, ಕೊಡ್ಬೇಡ ಕಣೆ, ಗ್ಯಾಸ್ಟ್ರಿಕ್ ಪಾಪ.
ಮಗು ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ.
ಮಕ್ಳಿಗೂ ಗ್ಯಾಸ್ಟ್ರಿಕ್ ಆಗುತ್ತೆ, ಯಾರು ಹೇಳಿದ್ದು ಆಗಲ್ಲ ಅಂತ? ಅವನಿಗೆ ದೊಡ್ಡವನಿಗಾಗಿತ್ತು ಗೊತ್ತಾ, ಎಷ್ಟು ದಿವಸ ಅನ್ಭೋಗ್ಸಿದೀವಿ ಅಂತ.
ಬೇಡ ಬಿಡು, ಬೇಡ ಬಿಡು ಬಿಡು.
ಹಾಲು ಕುಡಿಯೋನ್ ಬಿಡಿ ಚಂದಮ್ಮ, ಚೆನ್ನಾಗಿಲ್ಲ. ಏ ಹಾಲು ಚೆನ್ನಾಗಿಲ್ಲ, ಒಡೆದೋಗಿದ್ ಬಿಡೆ ಇದು.
ನಾನಿರೋ ಸಣ್ಣಕ್ಕೆ ಇದು ತಗೊಂಡೇನಾದ್ರು ಟೆರೆಸ್ ಮೇಲೆ ಹೋದ್ರೆ ನಾನೇ ಹಾರೋಗ್ಬಿಡ್ತೀನಿ, ಪ್ಯಾರಾಶೂಟ್ ಅಲ್ಲಿ ಹಾರೋದ ಹಾರೋದಂಗೆ
ಪ್ಯಾರಾಶೂಟ್ ಥರ. ಹೌದು,
ಹಿಂಗೆ ಹೋಗ್ಬಿಡ್ತೀನಿ.
ಅದನ್ನ ಇಟ್ಕೊಂಡ್ರೆ ಸಾಕು, ನೀನು ತೇಲಾಡ್ತಾ ಇರ್ತೀಯ
ತೇಲ್ಕೊಂಡು ಒಂದ್ ಒಂದ್ ವಿಡಿಯೋದಲ್ಲಿ ನೋಡಿದ್ಯಾ, ಕೋತಿ ಬಲೂನ್ ಹಿಡ್ಕೊಂಡ ತಕ್ಷಣ ಮೇಲೆ ಹೋಗುತ್ತಲ್ಲ, ಹಂಗ ಹೋಗ್ಬಿಡ್ತೀನಿ ನಾನು. ಅಷ್ಟು ಸಣ್ಣಕ್ಕಿದ್ದೀನಿ ಮತ್ತೆ ಸ್ಲಿಮ್ ಆಗಿದ್ದೀನಿ.
ಸ್ಲಿಮ್ ಆಗಿ. ಫ್ರೆಂಡ್ಸ್, ಇವಾಗ ಹೊರಗಡೆ ಸುತ್ತಾಡ್ಕೊ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ರೋಡಲ್ಲಿ ಬಂದಲ್ಲಿ ತಲೆ ಕಟ್ಟಕ್ಕೆ ಬರಲ್ಲ. ಏ ಸ್ಪೂನ್ ಯಾರು ಬಂದಿಲ್ಲ. ಪಟಾಕಿದೆ ಇದು. ಕೈ ಹಿಡ್ಕೊ ಸಂದೀಪ್ ಅವಳ್ದು. ಯಾವ್ದು ಬೇಕು? ಅದು ಬೇಕಾ? ಬಾಕ್ಸ್ ಎಲ್ಲ ಹಾಕಿ ಇಟ್ಕೋಬತ್ ಕಣೆ ಇದು. ತಗೋ, ಯಾವ ತಗೋತೀಯ ತಗೊಳ್ಳಿ.
ಬೇಡ ನಂಗೆ.
ಏಯ್ ಹೋಗ್ಬಿಡ ರೋಡ್ಗೆ.
ನಿನ್ ತಗೋ ಅಂದ್ರೆ ನೀನ್ ನನ್ನೇ ತಗೋ ಅನ್ನು. ನೋಡಿ ಚೆನ್ನಾಗವೆ
ತಗೋ, ಯಾವ ತಗೋತೀಯ?
ಇದೆಲ್ಲ ಎಷ್ಟು?
ಮಕ್ಕಳಿಗೆ ಆಟ ಸಾಮಾನು ತೊಗೊಂಡು ನನ್ನ ತಂಗಿಗೆ ಓಲೆ ತಗೋ ಅಂತ ಅಂದೆ, ತಗೊಳ್ಳಿಲ್ಲ ಅವಳು. ಸೊ ರೀ ಇವಾಗ ಮನೆಗೆ ಬಂದ್ಬಿಟ್ಟು ಬೆಳಗ್ಗೆನೇ ಮೀನು ಸಾಂಬಾರಿಗೆ ರೈಸ್ ಮಾಡಿದ್ಲು, ಊಟನ ಮಾಡ್ತಾಯಿದ್ವಿ. ನಮ್ಮ ಮೈದ ಐಸ್ ಕ್ರೀಮ್ ಕೂಡ ತೊಗೊಂಡು ಬಂದಿದ್ರು. ಊಟ ಎಲ್ಲ ಆದಮೇಲೆ ಐಸ್ ಕ್ರೀಮ್ನ ತಿಂದ್ಬಿಟ್ಟು ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದು ಒಂದು ಚಿಕ್ಕ ವ್ಲಾಗ್ ಆಗಿರುತ್ತೆ. ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು, ಐಸ್ ಕ್ರೀಮ್ ತಿಂತಾ ಇದೀವಿ.
ಸೊ ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.